ಬಹಳ ವರ್ಷಗಳಿಂದ ಭೇಟಿಯಾಗದ ನಿಮ್ಮ ಹಳೆಯ ಕಾಲೇಜು ಸಹಪಾಠಿ ಅಥವಾ ಗೆಳೆಯರನ್ನ ಅವರು ಅದೇ ಊರು ಅಥವಾ ಸುತ್ತಮುತ್ತಲಲ್ಲಿ ವಾಸವಾಗಿದ್ದರೆ ಖಂಡಿತ ನಿಮ್ಮ ಸ್ನೇಹಿತರ ಮದುವೆ ಅಥವಾ ಇನ್ಯಾವುದೇ ಸಮಾರಂಭದಲ್ಲಿ ಭೇಟಿಯಾಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಬಹಳ ವರ್ಷಗಳಿಂದ ಅಗಲಿರುವವರು, ನೂರಾರು ಮೈಲಿಗಳ ಅಂತರದಲ್ಲಿ ವಾಸವಾಗಿರುವವರು ಮದುವೆ ಚಪ್ಪರದಲ್ಲಿ ಭೇಟಿಯಾಗುವುದು ಆಕಸ್ಮಿಕವಾದರೂ ಅನಿರೀಕ್ಷಿತವೇನಲ್ಲ. ಅಂಥ ಅಪರೂಪದ ಸಂದರ್ಭಗಳು ಕೇವಲ ರೋಮಾಂಚನವನ್ನ ಮಾತ್ರ ಉಂಟು ಮಾಡದೆ ಹೃದಯದ ಬೆಸಿಗೆಗೂ ಕಾರಣವಾಗಬಹುದು. ಇಂಥದ್ದೇ ಒಂದು ಸನ್ನಿವೇಶವನ್ನ ಶ್ರೀವತ್ಸ ಹಾಗೂ ಪಂಕಜ ಎದುರಿಸಬೇಕಾಯ್ತು. ಅದು ಮನಸ್ಸಿಗೆ ಮುದ ಕೊಡುವ ಸನ್ನಿವೇಶ ಮಾತ್ರವಲ್ಲದೆ ಮನಸ್ಸಿಗೆ ವೇದನೆಯನ್ನು ತಂದೊಡ್ಡುವ ಸಂದರ್ಭವಾಗಿತ್ತು. ಆ ಜನಭರಿತ ಗುಂಪಿನಲ್ಲಿ ಹಲವಾರು ತಿಂಗಳ ಮಧ್ಯೆ ಪರಸ್ಪರ ಗುರುತಿಸಿದೊಡನೆ ಓಡಿ ಹೋಗಿ ಕೈ ಚಾಚಿ ಅಪ್ಪಿಕೊಳ್ಳುವುದಕ್ಕೆ ಅವರು ಎಳೆಯ ಪ್ರಾಯದವರಾಗಿ ಇರಲಿಲ್ಲ. ಜನಭರಿತ ಆರತಕ್ಷತೆಯ ಸಮಾರಂಭದ ಮಧ್ಯೆ ಪ್ರೌಢ ವಯಸ್ಕನಾದ ಒಬ್ಬ ವ್ಯಕ್ತಿ ಒಬ್ಬ ಹೆಂಗಸನ್ನ ಕಂಡೊಡನೆ ಬಡಬಡನೆ ಮಾತಾಡ್ಬಿಡುವ ಹಾಗಿಲ್ವಲ್ಲ. ಎಳೆ ಪ್ರಾಯದ ತರುಣ ತರುಣಿಯರು ಸದ್ದು ಗದ್ದಲಗಳೊಡನೆ ಹಾಗೆ ಮಾಡ್ಬೋದೇನೋ, ಆದರೆ ಶ್ರೀವತ್ಸ ಹಾಗೂ ಪಂಕಜ ಆ ವಯಸ್ಸನ್ನ ಎಂದೋ ದಾಟಿ ಬಂದಿದ್ರು. ಒಂದೇ ಸಾಲಿನ ಕುರ್ಚಿಗಳಲ್ಲಿ ಕುಳಿತಿದ್ರು ಅವರ ನಡುವೆ ಅಪಾರ ಅಂತರವಿದ್ದಂತಿತ್ತು. ತಮ್ಮ ಪಾಡಿಗೆ ಈ ಜನ ಜಂಗುಳಿಯ ಗೊಡವೆಯೇ ಬೇಡ ಎಂದು ನಿರ್ಲಿಪ್ತ ಮನೋಭಾವದಲ್ಲಿ ತಟಸ್ಥರಾಗಿ ಕುಳಿತಿದ್ರು. ಹೀಗೆ ಆಕಸ್ಮಿಕವಾಗಿ ಕತ್ತು ತಿರುಗಿಸಿ ನೋಡಿದಾಗ ಪರಸ್ಪರ ಗುರುತಿಸಿದ್ರು. ತನಗೆ ಅರಿವಿಲ್ಲದಂತೆ ಪಂಕಜ ಕೂಗಿದಳು, ಅರೆ ಶ್ರೀವತ್ಸ! ಇದ್ದಕ್ಕಿದ್ದಂತೆ ಅವಳ ಧ್ವನಿ ನಿಂತು ಹೋಯಿತು. ಒಂದು ಗಳಿಗೆಯಲ್ಲಿ ಅವಳ ಮುಖದ ಮೇಲೆ ನೂರಾರು ಭಾವನೆಗಳು ನಲಿದಾಡಿ ಹೋದವು. ಓ, ನೀವಿಲ್ಲಿ? ಅದು ಹೀಗೆ? ಒಡನೆಯೇ ಅವಳು ತನ್ನ ಕುರ್ಚಿಯಿಂದ ಎದ್ದು ಸ್ವಲ್ಪ ಶ್ರೀವತ್ಸನ ಪಕ್ಕಕ್ಕೆ ಬಂದಳು. ಶ್ರೀವತ್ಸ ತಪ್ಪನ್ನು ಒಪ್ಪಿಕೊಳ್ಳುವಂತೆ ಇಲ್ಲಿ ಕುಳಿತಿದ್ದವಳು ನೀನೇ ಎಂದು ತಿಳಿಲೇ ಇಲ್ಲ. ಸುಮಾರು ಹೊತ್ತಿನಿಂದ ಇಷ್ಟು ಹತ್ತಿರ ಕುಳಿತಿದ್ರು ನಮಗೆ ಗೊತ್ತಾಗ್ಲೇ ಇಲ್ವಲ್ಲ ಎಂದು ಹೇಳ್ಬೇಕೆಂದ್ಕೊಂಡ. ಅವಳು ಬಳಿ ಬಂದ ಕಾರಣಕ್ಕಾಗಿ ತಾನು ಪಕ್ಕಕ್ಕೆ ಸರಿದು ತಮ್ಮಿಬ್ಬರ ನಡುವೆ ಮತ್ತಷ್ಟು ಅಂತರವನ್ನ ಹೆಚ್ಚಿಸಲು ಅವನು ಬಯಸಲಿಲ್ಲ. ಅವರು ಹಾಗೆ ಬಹಳ ಹೊತ್ತು ಮುಖ ಮುಖ ನೋಡಿಕೊಳ್ಳುತ್ತಾ ಯಾವ್ಯಾವ ಮಾತುಗಳನ್ನಾಡಬೇಕು ಎಂದು ತಡಬಡಾಯಿಸುತ್ತಾ ಸುಮ್ಮನೆ ಕುಳಿತಿದ್ರು. ಆ ನಿಶ್ಶಬ್ದ, ಆ ಗಾಢ ಮೌನ ಇಬ್ಬರಿಗೂ ಅಸಹನೀಯವೆನ್ನಿಸ್ತಿತ್ತು. ಕೊನೆಗೆ ಶ್ರೀವತ್ಸನೇ ಆ ಮೌನವನ್ನ ಮುರಿಯಬೇಕೆಂದ್ಕೊಂಡ. ಹೀಗೆ ಇನ್ನು ಸ್ವಲ್ಪ ಹೊತ್ತು ಮಾತಾಡದೆ ಕುಳಿತರೆ ಪಂಕಜ ತನ್ನನ್ನ ನಿರ್ಲಕ್ಷಿಸಿ ಆ ಜನ ಜಂಗುಳಿಯಲ್ಲಿ ಕರಗಿ ಹೋಗ್ಬೋದೆಂದ್ಕೊಂಡ. ನಿನಗೆ ನಿನಗೆ ಮಂಜುಳೇ ಗೊತ್ತು ಎಂದು ತಡವರಿಸುತ್ತಾ ಕೇಳ್ದ. ಆ ದಿನ ಅವರು ಮಂಜುಳಾಳ ಮದುವೆಯ ಆರತಕ್ಷತೆಗೆ ಬಂದಿದ್ರು. ಹ್ಞೂ ಗೊತ್ತು, ಅವಳು ನನ್ನ ಜೊತೆ ಶಾರದಾ ವಿದ್ಯಾನಿಕೇತನ ಶಾಲೆಯಲ್ಲಿ ಕೆಲಸ ಮಾಡ್ತಾಳೆ. ಮತ್ತೆ ನೀವಿಲ್ಲಿ? ಶ್ರೀವತ್ಸ ಅವಳು ಹೇಳಿದ್ದನ್ನ ಕೇಳಿ ವಿಚಲಿತನಾದಂತೆ, ನೀನು ನೀನು ಕೆಲಸದಲ್ಲಿದ್ದೀಯಾ? ಪಂಕಜ ಸಂಭಾಷಣೆಗೆ ತಡೆಯೊಡ್ಡದೆ ಮಾತನ್ನ ಮುಂದುವರಿಸಿದ್ದಾಳೆಂದು ತಿಳಿದು ಅವನಿಗೆ ಸಂತೋಷವಾಯಿತು. ಇಲ್ಲದಿದ್ದಿದ್ರೆ ಈ ಆರತಕ್ಷತೆಗೆ ಬಂದ ತನ್ನನ್ನ ವಿಚಾರಿಸಿಕೊಳ್ಳುವ ಅಗತ್ಯವೇನಿತ್ತು? ಅವಳು ತನ್ನಲ್ಲೇ ತಾನು ಸಿಡಿದ್ಬಿದ್ದಳು. ನಾನಿನ್ನೇನು ಮಾಡಬೇಕಿತ್ತು ಅನ್ಕೊಂಡ್ರಿ? ನನ್ನ ಹಾಗೂ ನನ್ನ ಮಗಳ ಹೊಟ್ಟೆಪಾಡು ನಡೆಯುವುದಾದ್ರೂ ಹೇಗೆ? ಆದರೆ ಮುಖದಲ್ಲಿ ಮಾತ್ರ ಅಂತಹ ಭಾವನೆಯನ್ನ ವ್ಯಕ್ತಪಡಿಸದೆ ಚುಟುಕಾಗಿ ಹೌದು ಎಂದಳು. ಆ ಹೌದು, ಈ ಮದುಮಗ ನಮ್ಮ ಕಂಪನಿಯಲ್ಲಿ ಆಫೀಸರ್ ಆಗಿದ್ದಾನೆ. ಅಂದರೆ ಎಲ್ಲಿ?
ಕ್ವಾಲಿಟಿ ಬಿಸ್ಕೆಟ್ ಕಂಪನಿಯ? ನೀವಿನ್ನೂ ಅಲ್ಲೇ ಇದ್ದೀರಾ? ಪಂಕಜ ಕ್ವಾಲಿಟಿಯ ನೆನಪು ಮಾಡಿಕೊಂಡು ನಿಟ್ಟುಸಿರಿಟ್ಟಳು. ಅವಳಿಗೆ ತಿಳಿಯದಂತೆ ಹಲ್ಲನ್ನ ಕಡಿದಳು. ಅವಳು ತನ್ನ ಸಂಯಮವನ್ನ ನಿಯಂತ್ರಿಸದೇ ಹೋಗಿದ್ರೆ ಅವಳ ಬಾಯಿ ಜೋರಾಗಿ ಆ ನಾಯಿ ಹೇಗಿದ್ದಾಳೆ ಎಂದು ಕೂಗ್ಬಿಡ್ತಿತ್ತು. ಹೌದು, ಇನ್ನು ಕ್ವಾಲಿಟಿಯಲ್ಲೇ ಇದ್ದೇನೆ, ಶ್ರೀವತ್ಸ ಶಾಂತವಾಗಿ ಹೇಳ್ದ. ಪಂಕಜಾಳ ಮನದಲ್ಲಿ ಯಾವ ಸುಳಿ ಸುತ್ತುತ್ತಿದೆ ಎಂದು ಅವನಿಗೆ ಅರಿವಾಯಿತು. ತನ್ನ ಕಂಪನಿಯಿಂದ ಶೀಲಾ ಕೆಲಸ ಬಿಟ್ಟು ಆಗಲೇ ಎರಡು ವರ್ಷಗಳಾಯಿತು ಎಂದು ಹೇಳಲೋ ಬೇಡವೋ ಎಂದು ತರ್ಕಿಸತೊಡಗ್ದ. ಆಗಿನ ಸಂದರ್ಭದಲ್ಲಿ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ರಾಜೀನಾಮೆಯನ್ನ ಕೊಡಲೇಬೇಕಾಗಿತ್ತು. ಶೀಲಾ ಮೊದಲೇ ಕೆಲಸ ಬಿಟ್ಟಿದ್ದರಿಂದ ಶ್ರೀವತ್ಸ ಅದೇ ಕಂಪನಿಯಲ್ಲಿ ಉಳಿದುಕೊಂಡ. ಪಂಕಜ ಮತ್ತೆ ಮಾತನ್ನ ಮುಂದುವರಿಸುವ ಮನಸ್ಥಿತಿಯಲ್ಲಿರಲಿಲ್ಲ. ಯಾವುದೋ ಬಲವಾದ ಶಕ್ತಿ ಅವಳನ್ನ ಅಲ್ಲಿ ಕೂರಲೂ ಆಗದೆ ಏಳಲೂ ಆಗದಂತೆ ಆಡಿಸ್ತಿತ್ತು. ಕ್ವಾಲಿಟಿ ಎಂಬ ಪದ ಅವಳ ಕಿವಿಯಲ್ಲಿ ಗುಂಗುಡುತ್ತಿತ್ತು. ಅದರ ಪರಿಣಾಮವಾಗಿ ಅವಳಿಗೆ ಅರಿಯದೆ ಏನೇನೋ ಮಾತುಗಳು ಅವಳ ತುಟಿಯ ಮೇಲೆ ಬರತೊಡಗಿದವು. ಬಹಳ ಕಷ್ಟಪಟ್ಟು ಅವಳು ತನ್ನನ್ನು ತಾನೇ ನಿಯಂತ್ರಿಸಿಕೊಂಡಳು. ಶೀಲಾಳ ವಿರುದ್ಧವಾಗಿ ಮಾತಾಡಲು ತನಗೇನೂ ಹಕ್ಕಿಲ್ಲ ಎಂದು ತನಗೆ ತಾನೇ ಸಮಾಧಾನವನ್ನ ತಂದುಕೊಂಡಳು. ನಿಮ್ಮ ಹೆಂಡತಿ ಹೇಗಿದ್ದಾರೆ? ತಟಕ್ಕನೆ ಈ ಪ್ರಶ್ನೆಯನ್ನ ಕೇಳಿದಳು. ಹೆಂಡತಿ ಎಂಬ ಪದ ಅವನಿಗೆ ಬಹಳ ಕಠೋರವಾಗಿ ಕೇಳಿಸ್ತು. ನೀನು ಹೇಳೋದು ಶೀಲಾನ? ಸ್ಪಷ್ಟೀಕರಣಕ್ಕಾಗಿ ಕೇಳ್ದ. ಹ್ಞೂ ಹ್ಞೂ ಶೀಲಾನೇ, ಒತ್ತಿ ಹೇಳಿದಳು ಪಂಕಜ. ಬೇಡ ಬೇಡ ಎಂದರೂ ಅವಳ ಮಾತಿನಲ್ಲಿ ಮೊನಚು ಹರಿತವಾಗ್ತಿತ್ತು. ಥೂ ಎಂದು ತನ್ನ ಮನಸ್ಸಿನಲ್ಲೇ ಶಾಪ ಹಾಕೊಂಡಳು. ಅವಳೆಲ್ಲಿದ್ದಾಳೆ ಅಂತಾನೆ ನನಗೆ ತಿಳಿಯದು, ನಿಜವನ್ನ ಮುಚ್ಚಿಡದೆ ಹೇಳ್ದ. ಅವನ ಮಾತಿಗೆ ಪಂಕಜ ಕಿಲಕಿಲನೆ ನಕ್ಕಳು. ಇದೊಳ್ಳೆ ಚೆನ್ನಾಗಿದೆ ನಿಮ್ಮ ಮಾತು. ನಿಮ್ಮ ಹೆಂಡತಿ ಎಲ್ಲಿದ್ದಾಳೆಂದು ನಿಮಗೆ ಗೊತ್ತಿಲ್ವೇ? ಈ ಬಾರಿ ಅವಳು ಎಣಿಸಿದ್ದಕ್ಕಿಂತ ಅವಳ ಮಾತು ಸಂಗೀತದಂತೆ ಮೃದುವಾಗಿತ್ತು. ಹತಾಶ ಸ್ವರದಲ್ಲಿ ಶ್ರೀವತ್ಸ ಉತ್ತರಿಸಿದ. ಅವಳು ನನ್ನ ಹೆಂಡತಿಯೂ ಅಲ್ಲ, ನಾನು ಅವಳನ್ನ ಮದುವೆ ಆಗಲೂ ಇಲ್ಲ. ಪಂಕಜಾಳ ಹೃದಯ ಆನಂದದಿಂದ ಹಾಡತೊಡಗ್ತು. ಶ್ರೀವತ್ಸನನ್ನ ಕಂಡು ಮರುಕ ತೋರೋಣವೆನ್ನಿಸ್ತು. ಅವಳ ಕಟು ಮಾತುಗಳು ತಿಳಿಯಾಗತೊಡಗಿದವು. ಅಂದ್ರೆ ನೀವು ನೀವು ಅವಳನ್ನ ಮದುವೆ ಆಗ್ಲಿಲ್ವೇ ಎಂದು ಅವಳು ಮತ್ತೆ ಮತ್ತೆ ಅವನ ಹಾಲಿ ವೈವಾಹಿಕ ಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳಲು ಯತ್ನಿಸಿದಳು. ಅವಳು ತನ್ನ ಕಿವಿಗಳನ್ನ ಶ್ರೀವತ್ಸನ ಮಾತುಗಳಿಗಾಗಿಯೇ ಎಂಬಂತೆ ತೆರೆದಿಟ್ಟುಕೊಂಡು ಕಾಯತೊಡಗಿದಳು. ಇದೆಲ್ಲ ಹೇಗಾಯ್ತು ಎಂದು ತಿಳಿದುಕೊಳ್ಳುವ ಉತ್ಸಾಹ ಅವಳಲ್ಲಿ ನೂರು ಮಡಿಯಾಗಿತ್ತು. ಬೇರೆ ಪ್ರಶ್ನೆಗಳಿಗೆ ಸಲೀಸಾಗಿ ಉತ್ತರಿಸುತ್ತಿದ್ದ ಶ್ರೀವತ್ಸ ಅವಳ ಈ ಪ್ರಶ್ನೆಗೆ ತಟ್ಟನೆ ಉತ್ತರಿಸದಾದ. ಅಷ್ಟರಲ್ಲಿ ಪಂಕಜ ತನ್ನ ಸಹನೆಯನ್ನ ಕಳೆದುಕೊಂಡವಳಂತೆ ತಟಕ್ಕನೆ ಕೇಳಿದಳು. ಅವಳನ್ನ ಮದುವೆ ಆಗ್ಲಿಲ್ಲವಾದ್ರೆ ನನ್ನನ್ನ ಡೈವೋರ್ಸ್ ಮಾಡಿದ್ದೇಕೆ? ಆ ಹೆಣ್ಣು ನನ್ನನ್ನ ಪೂರ್ತಿ ಯಾಮಾರಿಸ್ಬಿಟ್ಟಳು, ಆದ್ದರಿಂದಲೇ. ಏನ್ ಹೇಳಿದ್ರಿ? ಪಂಕಜ ಅಪಾರ ಅಚ್ಚರಿಯಲ್ಲಿ ಮುಳುಗೋದಳು. ಆದರೆ ಇನ್ನೊಂದು ಗಳಿಗೆಯಲ್ಲಿ ಸಿಹಿಯಾದ ಸೇಡು ತೀರಿಸಿಕೊಂಡವಳಂತೆ ನಿಮ್ಮಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದಾಳೆ ಅಲ್ವೇ ಎಂದುಕೊಂಡಳಾದರೂ ಅವನ ಮೇಲಿನ ಕರುಣೆಯಿಂದಾಗಿ ಈ ನುಡಿಗಳನ್ನ ಅವಳು ಪ್ರಕಟಪಡಿಸಲಿಲ್ಲ. ಆದರೂ ಸ್ತ್ರೀ ಸಹಜ ಮಾತ್ಸರ್ಯದಿಂದ ಅವನ ಮೇಲೆ ಕಟಕಿಯಾಡುತ್ತಾ, ಓ, ಮತ್ತೆ ಮದುವೆಯಾಗಲು ಬೇರೆ ಯಾವ ಹೆಣ್ಣು ಸಿಗ್ಲೇ ಇಲ್ವೇ? ಆದರೆ ಗಾಯಕ್ಕೆ ತಾನು ಉಪ್ಪೆರಚುತ್ತಿದ್ದೇನೆ ಎಂಬುದು ಅವಳಿಗೆ ತಿಳಿದಿತ್ತು. ಇಲ್ಲ, ಆಳವಾದ ದನಿಯಲ್ಲಿ ಅವನು ಹೇಳ್ದ.
ತಾನಿನ್ಮುಂದೆ ಯಾವ ಹೆಣ್ಣನ್ನು ನಂಬುವುದಿಲ್ಲ ಎಂದು ಅವನ ಬಾಯಿ ಹೇಳದಾಯ್ತು. ಅದು ಆ ಶೀಲಾಳ ಪ್ರಕರಣ ಮುಗಿದ್ಮೇಲೆ. ಕೆಲವು ದಿನಗಳು ಕಳೆದ ನಂತರ ಶೀಲಾ ಕೇವಲ ದುಡ್ಡಿನ ಆಸೆಗೆ ಹಾರಾಡುವ ಬಣ್ಣದ ಚಿಟ್ಟೆ ಎಂಬುದನ್ನು ಅವನು ತಿಳಿದುಕೊಂಡಿದ್ದ. ಅವಳ ಜೀವನದ ಏಕೈಕ ಉದ್ದೇಶವೆಂದರೆ ಸುಂದರವಾದ ಸಂಸಾರಗಳನ್ನು ಹಾಳು ಮಾಡುವುದೇ ಆಗಿತ್ತು. ಅವಳ ಜೀವನದಲ್ಲಿ ಯಾರೋ ಮೋಸ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ಸಮಾಜದಲ್ಲಿನ ಸುಖಿ ದಾಂಪತ್ಯಗಳನ್ನ ಮುರಿಯುವ ಪಣ ತೊಟ್ಟಳು. ಅವನ ಮನಃಶಾಂತಿಯನ್ನ ಹಾಳು ಮಾಡಿದ ಮೇಲೆ ಅವಳು ಕ್ವಾಲಿಟಿ ಕಂಪನಿಯನ್ನ ಬಿಟ್ಟು ಉಳಿದವರನ್ನು ಹಾಳು ಮಾಡಲು ಎಂಬಂತೆ ಮತ್ತೊಂದು ಕಂಪನಿಯನ್ನ ಸೇರಿದಳು. ಮದುವೆಯಾದ ಮೂರು ವರ್ಷಗಳ ಸುಖಿ ದಾಂಪತ್ಯವನ್ನ ನಡೆಸಿ ನಿಷ್ಠಾವಂತಳಾಗಿದ್ದ ಮಡದಿ ಪಂಕಜಾಳನ್ನ ವಿಚ್ಛೇದನಗೊಳಿಸಿದ್ದಕ್ಕಾಗಿ ಶ್ರೀವತ್ಸ ತನ್ನನ್ನು ತಾನೇ ನಿಂದಿಸಿಕೊಂಡ. ಶೀಲಾಳಂತೆ ಪಂಕಜ ಸೌಂದರ್ಯ ರಾಣಿಯಲ್ಲ ಎಂಬುದು ನಿಜವಾದರೂ ಇವರಿಬ್ಬರನ್ನ ತುಲನೆ ಮಾಡುವುದು ಸಾಧ್ಯವೇ ಅಂದ್ಕೊಂಡ. ವಿಲಾಸತೆಯ ಮಾದಕತೆಯಲ್ಲಿ ಮುಳುಗಿದ್ದ ಶ್ರೀವತ್ಸ ಶೀಲಾಳ ಗೋಮುಖ ವ್ಯಾಘ್ರತನವನ್ನ ತಡವಾಗಿ ಅರಿತುಕೊಂಡಿದ್ದ. ಆದರೆ ಅಷ್ಟರಲ್ಲಿ ಬಹಳ ತಡವಾದುದರಿಂದ ಅವನು ದೊಡ್ಡ ಬೆಲೆಯನ್ನೇ ತೆರಬೇಕಾಯ್ತು. ಸಂಭಾಷಣೆಯ ವೈಖರಿಯಿಂದ ಪಂಕಜ ತನ್ನ ಮನಸ್ಥಿತಿಯನ್ನ ತಿಳಿದುಕೊಳ್ತಿದ್ದಾಳೆ ಎಂದು ಶ್ರೀವತ್ಸನಿಗೆ ಅರಿವಾಯಿತು. ಅವಳ ಮಾತುಗಳು ಅವನು ಮಾಡಿದ ತಪ್ಪನ್ನ ನೆನಪಿಸಿ ಶೂಲದಂತೆ ಇರಿಯುತ್ತಿದ್ದವು. ತನ್ನನ್ನ ನೋಯಿಸಲೆಂದೇ ಅವಳು ಹಾಗೆ ಮಾತಾಡ್ತಿದ್ದಾಳೆ ಎಂಬುದನ್ನ ಗ್ರಹಿಸ್ತಾ ಎರಡು ವರ್ಷದ ಎಳೆ ಕಂದನೊಡನೆ ಇಪ್ಪತ್ತೈದನ್ನು ದಾಟದ ಹೆಣ್ಣನ್ನ ತಾನು ನಿರ್ದಾಕ್ಷಿಣ್ಯವಾಗಿ ಮನೆಯಿಂದ ಹೊರಹಾಕಿದ್ನಲ್ಲ ಎಂದು ಅವನು ಚಡಪಡಿಸತೊಡಗ್ದ. ವಿಚ್ಛೇದನ ಪಡೆಯಲೇಬೇಕೆಂದು ನಿರ್ಧರಿಸಿದಾಗ ತನ್ನ ಮಗಳು ಮೀನಾ ತನ್ನ ಬಳಿ ಇದ್ದರೆ ಮಾತ್ರವೇ ಅದಕ್ಕೆ ಒಪ್ಪುವುದಾಗಿ ಪರಸ್ಪರ ಚರ್ಚಿಸಿ ಆ ನಂತರ ವಿವಾಹ ವಿಚ್ಛೇದನ ಪಡೆದಿದ್ರು. ಇಲ್ಲ, ನಾನು ಮತ್ತೆ ಮದುವೆ ಆಗಬಾರ್ದು ಎಂದು ನಿರ್ಧರಿಸಿದೆ ಎಂದು ಅವನು ತನ್ನ ಮಾಜಿ ಪತ್ನಿಯ ಪ್ರಶ್ನೆಗೆ ಉತ್ತರಿಸ್ದ. ಅದನ್ನ ಕೇಳಿ ಪಂಕಜಾಳ ಮುಖದಲ್ಲಿ ಏನೋ ಒಂದು ಆತ್ಮತೃಪ್ತಿಯ ಭಾವನೆ ತೇಲಿ ಹೋಯಿತು. ಆದರೆ ಮತ್ತೊಂದು ಕ್ಷಣದಲ್ಲಿ ಅವಳಿಗೆ ತನ್ನ ಮಾಜಿ ಪತಿಯತ್ತ ಮುರುಕದ ಭಾವನೆ ಮೊಳೆಯಿತು. ಅಷ್ಟರಲ್ಲಿ ಅವಳ ಮನದಾಳದ ಒಳದನಿಯೊಂದು, ಅವನು ನಿನ್ನೊಂದಿಗೆ ಎಷ್ಟು ಕ್ರೂರವಾಗಿ ನಡೆದುಕೊಂಡು ನಿನ್ನ ಪಾಲಿಗೆ ತನ್ನ ಮನೆಯ ಕದವನ್ನ ಮುಚ್ಚಿದ್ದಾನೆಂಬುದನ್ನ ಮರಿಬೇಡ. ಬಿ ಎಡ್ ಮುಗಿಸಿ ಟೀಚರ್ ಆದ ನೀನು ಮಗುವನ್ನ ಸಾಕಿಕೊಳ್ತಿದ್ದೀಯಾ ಎಂಬ ಒಂದೇ ಕಾರಣಕ್ಕೆ ಒಂದು ನಯಾ ಪೈಸಾ ಜೀವನಾಂಶವನ್ನು ಕೊಡದೆ ಹೋದ್ನಲ್ಲ, ಅಂತ ಒಬ್ಬ ವ್ಯಕ್ತಿಗೆ ನೀನು ಕರುಣೆ ತೋರಿಸ್ತಾ ಇರುವುದು ಉಚಿತವೇ ಎಂದು ಕೇಳಿದಂತಾಯ್ತು. ಹಾಗೆಯೇ ಅವಳ ಆಲೋಚನೆಗಳು ತಾನೊಬ್ಬಳೇ ಒಂಟಿಯಾಗಿ ಮಗುವನ್ನ ಸಾಕುವಾಗ ಪಟ್ಟ ಬವಣೆಗಳತ್ತ ಹರಿಯಿತು. ಪಂಕಜ ವಿಚ್ಛೇದನ ಪಡೆದ ಮೇಲೆ ಜೀವನ ಸಾಗಿಸಲು ಆರ್ಥಿಕವಾಗಿ ಕಷ್ಟಪಡದೇ ಇದ್ರೂ ಮಾನಸಿಕವಾಗಿ ಬೇಯ್ತಾ ಇದ್ದಳು. ಅವಳಿಗೆ ಟೀಚರ್ ಕೆಲಸ ದೊರೆತ ಕಾರಣ ಹೊಟ್ಟೆಪಾಡಿಗಾಗಿ ಚಿಂತಿಸುವ ಅಗತ್ಯವಿರಲಿಲ್ಲ. ಒಳ್ಳೆಯ ಮನೆಯೊಂದನ್ನ ಬಾಡಿಗೆಗೆ ಪಡೆದು ಮಗಳು ಮೀನಾಳಿಗೆ ಎರಡೂವರೆ ವರ್ಷ ತುಂಬುತ್ತಲೇ ಸಮೀಪದಲ್ಲಿದ್ದ ಶಿಶು ವಿಹಾರಕ್ಕೆ ಸೇರಿಸಿದ್ದಳು. ಆದರೆ ಅವಳ ಮಗಳು ಬೆಳೆದು ಹಿರಿಯ ತರಗತಿಗಳಿಗೆ ಸೇರಿದಂತೆ ಮುದ್ದು ಮುದ್ದಾಗಿ ಮಾತಾಡ್ತಾ ಪ್ರಶ್ನೆಗಳನ್ನು ಕೇಳಲಾರಂಭಿಸಿದಾಗ ಅವಳ ಸಮಸ್ಯೆಗಳು ಆರಂಭಗೊಂಡವು. ಒಂದು ದಿನ ಶಾಲೆಯಿಂದ ಮರಳಿ ಬಂದವಳೆ ತಾಯಿಗೆ ತೆಕ್ಕೆ ಬಿದ್ದು ಒಂದೇ ಸಮನೆ ಕೇಳಲಾರಂಭಿಸಿದಳು. ಅಮ್ಮ, ನಮ್ಮ ಕ್ಲಾಸ್ನಲ್ಲಿ ಪ್ರತಿಯೊಬ್ಬರಿಗೂ ಅಮ್ಮ ಅಪ್ಪ ಇದ್ದಾರೆ, ಹಾಗಾದ್ರೆ ನನ್ನ ಅಪ್ಪ ಎಲ್ಲಿ? ಈ ಮಾತನ್ನ ನಿರೀಕ್ಷೆ ಮಾಡದ ಪಂಕಜ ಸ್ತಂಭೀಭೂತಳಾದಳು. ತನ್ನ ಕೆಲಸದ ಒತ್ತಡದಿಂದ ಅವಳು ಸಾಕಷ್ಟು ದಣಿದು ಸುಸ್ತಾಗಿ ಬಂದಿದ್ದಳು. ಮಗುವಿಗೆ ಸಮಾಧಾನವಾಗುವಂತೆ ಯಾವ ಉತ್ತರ ಕೊಡಬೇಕೋ ಅವಳಿಗೆ ತೋಚದಾಯ್ತು. ಇದೇ ರೀತಿ ಮಗಳು ಮುಂದಕ್ಕೂ ಪ್ರಶ್ನೆಗಳನ್ನ ಕೆದಕ್ತಾ ಇರಬಾರ್ದು ಎಂದು ಒಂದು ನಿರ್ಧಾರಕ್ಕೆ ಬಂದಳು. ಅಪ್ಪ ಕೆಲಸಕ್ಕೆಂದು ದೂರದ ಊರಿಗೆ ಹೋಗಿದ್ದಾರಮ್ಮ, ಆಮೇಲೆ ಬರ್ತಾರೆ ಆಯ್ತಾ ಎಂದು ಸಣ್ಣ ಮಗುವನ್ನ ಸಂತೈಸಿ ತಾನು ಗೆದ್ದೆ ಎಂದು ಭಾವಿಸಿದಳು. ಆದರೆ ಯಾವಾಗ ಮೀನಾ ಪಟ್ಟು ಬಿಡಲಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಬಂದ್ಬಿಡ್ತಾರೆ. ಒಂದು ಸಣ್ಣ ಸುಳ್ಳನ್ನ ಹೇಳಿದ ಪಂಕಜ ಮುಂದೆ ಅದನ್ನೇ ಬೆಳೆಸಬೇಕಾಯ್ತು. ಮೀನಾ ಮರಿ, ನಿನಗೆ ಗೊತ್ತಿಲ್ಲ, ನೀನು ಚಿಕ್ಕವಳಿದ್ದಾಗಲೇ ನಿಮ್ಮ ತಂದೆ ಸತ್ತೋಗಿದ್ದಾರೆ. ಶಿಶು ವಿಹಾರದಲ್ಲಿ ಕಲಿತಿದ್ದ ಮಗು ಸತ್ತು ಹೋದರೂ ಶಬ್ದವನ್ನು ಅರ್ಥ ಮಾಡ್ಕೊಂಡಿತ್ತು. ಅವಳಿಗೆ ತಮ್ಮ ಟೀಚರ್ ಒಂದು ಕತೆ ಹೇಳುವಾಗ ಇದರ ಬಗ್ಗೆ ತಿಳಿಸಿದ್ರು. ಈ ಸುದ್ದಿ ಕೇಳಿ ಅವಳ ತುಟಿಗಳು ಹದುರಿದ್ದವು. ಈ ಉತ್ತರವನ್ನ ಕೇಳಿ ತಟಸ್ಥಳಾದ ಮಗಳನ್ನ ಕಂಡು ಪಂಕಜಾಳಿಗೆ ಅಯ್ಯೋ ಪಾಪ ಅನ್ನಿಸ್ತು. ಅವಳನ್ನ ಸಮಾಧಾನಿಸುತ್ತಾ, ಮೀನಮರಿ, ನೀನೇನು ಯೋಚನೆ ಮಾಡಬೇಡಮ್ಮ, ನಿಮ್ಮ ತಂದೆಯನ್ನ ಅಲ್ಲಿ ದೇವರು ಚೆನ್ನಾಗಿ ನೋಡ್ಕೋತಿದ್ದಾರೆ ಎಂದು ಆಕಾಶದತ್ತ ಬೊಟ್ಟು ಮಾಡಿ ತೋರಿಸಿದಳು. ಆ ಪುಟ್ಟ ಹುಡುಗಿ ಅಳುವನ್ನ ನಿಯಂತ್ರಿಸಿಕೊಂಡಳು. ಒಂದು ಮಧುರ ಮಂದಹಾಸ ಅವಳ ತುಟಿಗಳ ಮೇಲೆ ತೇಲಿತು. ಅಂದ್ರೆ ಅಪ್ಪ ಅಲ್ಲಿ ಸುಖವಾಗಿದ್ದಾರೇನಮ್ಮ? ದೇವರು ಅವರನ್ನ ಚೆನ್ನಾಗಿ ನೋಡ್ಕೋತಿದ್ದಾರಲ್ವೇ? ಹೌದಮ್ಮ, ಹೌದು. ಯಾವಾಗ್ಲಾದ್ರೂ ನನ್ನನ್ನ ನೋಡಲು ದೇವರು ಅಲ್ಲಿಂದ ಅಪ್ಪನನ್ನ ಕಳಿಸ್ಕೊಡ್ತಾರೇನಮ್ಮ? ಪಂಕಜ ಈ ಮಾತಿಗೆ ಉಗುಳು ನುಂಗುತ್ತಾ ತುಟಿಯನ್ನ ಅಲಗಿಸಿದಳಷ್ಟೇ. ಅವಳ ಮಟ್ಟಿಗೆ ಶ್ರೀವತ್ಸ ಎಂದೋ ಸತ್ತಿದ್ದ. ಆದರೆ ಮೀನಾಳನ್ನ ಸಂತೈಸುತ್ತಾ, ಹೌದಮ್ಮ, ಆದರೆ ನೀನು ಶಾಲೆಯಲ್ಲಿ ಚೆನ್ನಾಗಿ ಓದಿ ಬರೆದು ಮನೆಯಲ್ಲೂ ಅಮ್ಮನ ಬಳಿ ಗಲಾಟೆ ಮಾಡದೇ ಇದ್ರೆ ಮಾತ್ರ ಎಂದಳು. ಪಂಕಜಾಳ ಈ ಮಾತುಗಳು ಆ ಎಳೆಯ ಹೃದಯದ ಮೇಲೆ ಅಪಾರ ಪರಿಣಾಮವನ್ನು ಬೀರ್ತು. ಅಂದಿನಿಂದ ಮೀನಾ ಮನೆಯಲ್ಲಿ ತಂಟೆ ತಕರಾರಿಲ್ಲದ ಮಗಳು ಮಾತ್ರವಲ್ಲದೆ ಶಾಲೆಯಲ್ಲೂ ಆದರ್ಶ ವಿದ್ಯಾರ್ಥಿನಿಯಾದಳು. ಆದರೆ ಪಂಕಜಾಳ ಹೆಂಗರಳು ಶ್ರೀವತ್ಸನನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿರಲಿಲ್ಲ. ಶ್ರೀವತ್ಸನಿಗೆ ತನ್ನ ಕೈ ಅಡುಗೆ ಎಂದರೆ ವಿಶೇಷ ಪ್ರೀತಿ ಎಂದವಳಿಗೆ ಗೊತ್ತಿತ್ತು. ಅವಳು ತಯಾರಿಸ್ತಿದ್ದ ಪ್ರತಿಯೊಂದು ಹೊಸ ಖಾದ್ಯವನ್ನ ಚಪ್ಪರಿಸ್ಕೊಂಡು ತಿಂತಿದ್ದ. ಇತ್ತೀಚೆಗೆ ಅವನು ಎಲ್ಲಿ ಊಟ ಮಾಡ್ತಿದ್ದಾನೋ, ಯಾವ ಹೋಟೆಲ್ಲೋ ಏನೋ, ಅಥವಾ ಯಾರಾದರೂ ಅಡುಗೆಯವರನ್ನ ಇಟ್ಕೊಂಡು ಮನೆಯಲ್ಲಿ ಉಣ್ತಿದ್ದಾನೋ, ತನ್ನನ್ನು ಯಾರೋ ಕೂಗಿ ಕರೆದಂತಾಗ್ಲೂ ಪಂಕಜ ಎಚ್ಚೆತ್ತಳು. ಅಮ್ಮ, ಅಮ್ಮ. ತಾಯಿಯನ್ನ ಹುಡುಕುತ್ತಾ ಅವಳ ಬಳಿ ಬಂದ ಮೀನಾ ಕುರ್ಚಿಯ ಸಮೀಪ ಬಂದು ನೋಡಿದಾಗ ತಾಯಿ ಯಾರೋ ಗಂಡಸಿನೊಂದಿಗೆ ಕುಳಿತು ಮಾತಾಡ್ತಾ ಇರುವುದನ್ನ ಕಂಡಳು. ಪ್ರಥಮ ಬಾರಿಗೆ ಮೀನಾ ತಾಯಿ ಬೇರೊಬ್ಬ ಗಂಡಸಿನೊಡನೆ ಮಾತಾಡ್ತಿರೋದನ್ನ ಕಂಡಳು. ಇದು ಅವಳ ಪುಟ್ಟ ತಲೆಗೆ ಅರ್ಥವಾಗದ ವಿಚಿತ್ರ ಪ್ರಸಂಗವಾಗಿತ್ತು. ಓ, ಇಲ್ಲಿದ್ದೀಯನಮ್ಮ ಎಂದು ಓಡಿ ಬಂದವಳೆ ಮೀನಾ ತಾಯಿಯ ತೋಳ್ತಕ್ಕೆಗೆ ಬಿದ್ದಳು. ಅದನ್ನ ಕೇಳಿ ಪಂಕಜ ಹೆಮ್ಮೆಯಿಂದ ನನ್ನ ಮಗಳು ಎಂದು ಉತ್ತರಿಸಿದಳು. ಅವಳು ಬೇಕೆಂದೇ ನನ್ನ ಪದಕ್ಕೆ ಹೆಚ್ಚು ಒತ್ತು ಕೊಟ್ಟಳು. ಅದನ್ನ ಕೇಳಿ ಶ್ರೀವತ್ಸನಿಗೆ ಎಲ್ಲಿಲ್ಲದ ಖುಷಿಯಾಯಿತು. ಅರೇ, ಇವಳು ಇಷ್ಟು ದೊಡ್ಡವಳಾದ್ಲೆ, ಇಷ್ಟು ಎತ್ತರಕ್ಕೆ. ಮೀನಾ ಅವನ ಕಣ್ಣಿಗೆ ಬಲು ಮುದ್ದಾಗಿ ಕಂಡಳು. ಅವಳನ್ನ ಬಾಚಿ ತನ್ನ ತೋಳುಗಳಲ್ಲಿ ಹುದುಗಿಸಿಕೊಳ್ಬೇಕೆನ್ನುವ ತನ್ನ ಅಭಿಲಾಷೆಯನ್ನ ಅವನು ಕಷ್ಟಪಟ್ಟು ನಿಯಂತ್ರಿಸಿಕೊಂಡ. ಓ, ಇವಳು ಮೀನಾ ಮರಿನಾ ಎಂದು ಹಾರ್ದಿಕವಾಗಿ ಅವಳತ್ತ ನಸು ನಗುತ್ತಾ, ನಿನಗೀಗ ವಯಸ್ಸು ನಾಲ್ಕು ವರ್ಷ ಕಳೆದು ಒಂದು ತಿಂಗಳಲ್ವೇ ಎಂದ. ಮೀನಾ ಅವನತ್ತ ಸ್ವಲ್ಪ ಸರಿದು ಮುದ್ದು ಮುದ್ದಾಗಿ, ಅಂಕಲ್, ನನ್ನ ಹೆಸರು ನಿಮಗೆ ಗೊತ್ತು, ಕಳೆದ ವರ್ಷದ ನನ್ನ ಹುಟ್ಟುಹಬ್ಬಕ್ಕೆ ನೀವು ಬಂದ ಹಾಗೆ ನೆನಪಿಲ್ವಲ್ಲ ಎಂದಳು. ಶ್ರೀವತ್ಸನಿಗೆ ಅವಳ ಮಾತುಗಳಿಂದ ಬಹಳ ಕಸಿ.
ಬಿಸಿಬಿಸಿಯಾಯಿತು. ಹೆತ್ತ ಮಗಳು ತನ್ನನ್ನು ಯಾರೋ ಬೇರೆಯವರೆಂಬಂತೆ ಅಂಕಲ್ ಎಂದಾಗ ದಟ್ಟವಾಗಿ ಅಪರಾಧಿ ಭಾವನೆ ಮೂಡ್ತು. ಅವಳು ಪಂಕಜಾಳತ್ತ ತಿರುಗಿ, ಅಮ್ಮ ಯಾರಮ್ಮ ಈ ಹೊಸ ಅಂಕಲ್ ಎಂದಾಗ ಮಗಳ ಪ್ರಶ್ನೆಗೆ ಏನೆಂದು ಉತ್ತರಿಸಬೇಕೆಂದೇ ತಿಳಿಯದೆ ಪಂಕಜ ಗೊಂದಲಕ್ಕೊಳಗಾದಳು. ಮೀನಾಳಿಗೆ ತಾಯಿಯೊಂದಿಗೆ ಚೆನ್ನಾಗಿ ಜಗಳ ಕಾಯಬೇಕೆನ್ನಿಸ್ತು. ಯಾರೋ ಒಬ್ಬ ಹೊಸ ಅಂಕಲ್ ಬಂದರೆಂದು ಅಮ್ಮ ತನ್ನನ್ನ ಮರೆತು ಅವರೊಡನೆ ಇಷ್ಟೊತ್ತು ಮಾತಾಡುವಂಥದ್ದೇನಿದೆ, ಅವಳು ಇದೇ ಮಾತನ್ನ ಇನ್ನೇನು ಕೇಳೇ ಬಿಡಬೇಕೆಂದಳು. ಅಷ್ಟರಲ್ಲಿ ಆ ಹೊಸ ಅಂಕಲ್ ಅವಳನ್ನ ಮಾತಾಡಿಸ್ಬಿಟ್ರು. ಮುದ್ದುದ್ದಾಗಿ ಮಾತಾಡ್ತಿದ್ದ ಮೀನಾಳ ಮಾತುಗಳನ್ನ ಮತ್ತಷ್ಟು ಕೇಳಬೇಕೆಂಬ ಆಸೆ ಶ್ರೀವತ್ಸನಿಗೆ ಹೆಚ್ಚಾಗ್ತಿತ್ತು. ಆದರೆ ಮುಗ್ಧ ಮನದ ಮಗು ಅಂಕಲ್ ಎಂದು ಕರೆದಾಗ ಎದೆಯಲ್ಲಿ ಅವ್ಯಕ್ತ ನೋವು ಹೆಪ್ಪುಗಡ್ತಿತ್ತು. ವಿವಾಹ ವಿಚ್ಛೇದನ ದಾಂಪತ್ಯ ಸಂಬಂಧವನ್ನ ಸಂಪೂರ್ಣವಾಗಿ ಕಡಿದಾಕುತ್ತದೆ. ಪತಿ ಪತ್ನಿ ಎನಿಸ್ಕೊಂಡಿದ್ದವರು ಆನಂತರ ಮಾಜಿ ಪತಿ ಮಾಜಿ ಪತ್ನಿಯರಾಗ್ತಾರೆ. ಆದರೆ ವಿವಾಹ ವಿಚ್ಛೇದನ ತಂದೆ ಮಕ್ಕಳ ಅನುಬಂಧವನ್ನ ಕಡ್ದಾಕಲು ಸಾಧ್ಯವೇ? ಮಗಳೆಂದು ಮಾಜಿ ಮಗಳಾಗಲು ಸಾಧ್ಯವಿಲ್ಲ, ಅಥವಾ ಎತ್ತ ತಂದೆ ಅಂಕಲ್ ಆಗ್ಲಾರ. ತನ್ನ ಕಿವಿಯಲ್ಲಿ ಯಾರೋ ಈ ಮಾತುಗಳನ್ನ ಕೂಗಿ ಎಚ್ಚರಿಸಿದಂತಾಗಲು ಶ್ರೀವತ್ಸನ ಹೃದಯ ತುಂಬಿ ಬಂತು. ಶ್ರೀವತ್ಸನ ಮೈಯಲ್ಲಿದ್ದ ರಕ್ತವೆಲ್ಲ ಮುಖದಲ್ಲಿ ತುಂಬಿ ಕೆಂಪು ಕೆಂಪಾದವು. ಅವನು ಮನಸ್ಸಿನ ಭಾವನೆಗಳನ್ನ ನಿಯಂತ್ರಿಸಲಾಗದೆ, ಮೀನಾ, ನಾನು ನಿನ್ನ ಅಂಕಲ್ ಅಲ್ಲಮ್ಮ, ನಾನು ನಾನು ನಿನ್ನ ಪಂಕಜ ಅವನ ನೆರವಿಗೆ ಬಂದಳು. ತಾನಾಡಿದ ಎರಡು ದೊಡ್ಡ ಸುಳ್ಳುಗಳನ್ನು ಸರಿಪಡಿಸುವ ಅವಕಾಶವನ್ನು ಅವಳು ಬಿಟ್ಟುಕೊಡ್ಲಿಲ್ಲ. ಮೀನಾ ಪುಟ್ಟಿ, ಇವರೇ ಕಣಮ್ಮ ನಿನ್ನಪ್ಪ. ಹೌದಮ್ಮ, ಸತ್ಯವಾಗಿ ಮೀನಾ. ಇದನ್ನ ಕೇಳುತ್ತಿದ್ದಂತೆ ಪುಟ್ಟ ಮೀನಾಳಿಗೆ ಆಕಾಶದಲ್ಲಿ ತೇಲಿ ಹೋದ ಅನುಭವವಾಯಿತು. ಅವಳು ಈ ಸುದ್ದಿಯನ್ನ ನಂಬೇಕೋ ಬೇಡವೋ ಎಂದು ತಡಬಡಿಸಿದಳು. ಅವಳ ಉಸಿರಾಟ ಏರಿಳಿಯುತ್ತಿತ್ತು. ನಾನು ನಿನಗೆ ಹೇಳಿದ್ದು ನೆನಪಿದೆಯಾ? ತಾಯಿಯ ಮಾತುಗಳನ್ನು ಪೂರ್ತಿ ಮಾಡುವ ಮೊದಲೇ ಅವಳು ತನ್ನ ಸಂತೋಷವನ್ನು ತಾಳಲಾರದೆ ಅಪ್ಪ ಎನ್ನುತ್ತಾ ಓಡಿ ಬಂದು ಅವನ ತೋಳುಗಳೊಳಗೆ ಮುಖ ಮರೆಸಿ ಶ್ರೀವತ್ಸನನ್ನ ಬಿಗಿಯಾಗಿ ತಬ್ಬಿಡಿದಳು. ಅವಳ ತಂದೆ ಸಹ ಆನಂದ ಅತಿರೇಕದಿಂದ ತನ್ನ ವಿಶಾಲ ತೋಳುಗಳನ್ನು ಚಾಚಿ ಅವಳನ್ನ ಬಾಚಿ ತಬ್ಬಿಕೊಂಡು ಮುದ್ದಾಡಿದ. ಸ್ವಲ್ಪ ಹೊತ್ತು ಹಾಗೆ ತಂದೆಯ ಅಪ್ಪುಗೆಯಲ್ಲಿದ್ದ ಮೀನಾ ಆನಂತರ ಸ್ವಲ್ಪ ಮಾತ್ರ ಬಿಡಿಸಿಕೊಂಡು, ಅಪ್ಪ, ನಿನ್ನನ್ನ ದೇವರು ಚೆನ್ನಾಗಿ ನೋಡ್ಕೋತಿದ್ದಾನಾ? ಮಗಳ ಈ ಪ್ರಶ್ನೆಯನ್ನ ಕೇಳಿ ತಬ್ಬಿಬ್ಬಾದ ತಂದೆ ಒಂದು ಕ್ಷಣ ತಡೆದು ಪಂಕಜಾಳತ್ತ ತಿರುಗ್ದ. ಅವಳ ಕಣ್ಣಲ್ಲಿದ್ದ ಪ್ರಾರ್ಥನಾ ಭಾವವನ್ನ ಅವನು ಗಮನಿಸ್ದ. ಮದುವೆಯ ಮೊದಲಿನ ದಿನಗಳಲ್ಲಿ ಅವರು ಹೊರಗೆ ಸುತ್ತಾಡುವಾಗ ಕಣ್ಣುಗಳಲ್ಲೇ ಸೂಚನೆ ನೀಡುತ್ತಿದ್ದಂತೆ ಈ ಬಾರಿಯೂ ಮಗಳ ನಂಬಿಕೆಯನ್ನು ಅಳಿಸ್ಬೇಡ ಎನ್ನುವಂತೆ ಶ್ರೀವತ್ಸ ದಯವಿಟ್ಟು ರಹಸ್ಯವನ್ನ ಕಾಪಾಡಿ ಎಂದು ಸೂಚಿಸಿದಳು. ಓ, ಅಷ್ಟೇ ತಾನೇ, ಆಗ್ಲಿ ಆಗ್ಲಿ ಎಂಬಂತೆ ಮುಖಭಾವ ಮಾಡಿಕೊಂಡು ಮಗಳಿಗೆ, ಹೌದಮ್ಮ, ದೇವರು ನನ್ನ ಚೆನ್ನಾಗಿ ನೋಡ್ಕೋತಾನೆ ಎಂದ. ರಾತ್ರಿ ನೀನು ಮಲಗೋದಕ್ಕೆ ಮುಂಚೆ ದೇವರು ನಿನಗಾಗಿ ಲಾಲಿ ಹಾಡು ಆಡ್ತಾನ? ಅವನು ಪಂಕಜಾಳತ್ತ ತಿರುಗಿದಾಗ ಹೌದು ಅಂತ ಹೇಳಿ ಎಂದು ಸೂಚಿಸಿದಳು. ಹೌದಮ್ಮ, ದಿನಾಲೂ ಲಾಲಿ ಆಡ್ತಾನೆ. ಅಪ್ಪ, ದೇವರು ನಿಮ್ಮನ್ನ ಇಲ್ಲಿ ಎಷ್ಟು ದಿನಗಳ ಮಟ್ಟಿಗೆ ಕಳಿಸಿದ್ದಾನೆ? ಪಂಕಜ ತನ್ನ ಬಗ್ಗೆ ಯಾವ ಕತೆ ಕಟ್ಟಿ ಹೇಳಿದ್ದಾಳೆ ಎಂದು ಶ್ರೀವತ್ಸನಿಗೀಗ ಅರ್ಥವಾಯಿತು. ಮುಂದೆ ಅವನು ಪಂಕಜಾಳ ಕಡೆ ತಿರುಗಿ ಕೇಳುವ ಅವಶ್ಯಕತೆ ಬರಲಿಲ್ಲ. ನಿನಗೆಷ್ಟು ದಿನ ನಿನ್ನ ತಂದೆಯ ಜೊತೆಲಿರಬೇಕೆಂದು ಇಷ್ಟನಮ್ಮ? ಮೀನಾ ತಂದೆಯಿಂದ ತನ್ನ ಕೈಗಳನ್ನು ಬಿಡಿಸಿಕೊಂಡು ಎಣಿಸಲಾರಂಭಿಸಿದಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಐವತ್ತು, ಅರುವತ್ತು, ತೊಂಬತ್ತು, ನೂರು ದಿನಗಳು. ಅವಳಿಗೆ ನೂರು ಎಂದರೆ ಅನಂತ ದಿನಗಳಿದ್ದಂತೆ. ಅವಳ ಕ್ಲಾಸ್ನಲ್ಲಿ ನೂರಕ್ಕಿಂತ ಹೆಚ್ಚಾಗಿ ಅವಳಿಗಿನ್ನೂ ಕಲಿಸಿರಲಿಲ್ಲ. ಅಪ್ಪ, ದೇವರು ನಿನ್ನನ್ನು ನನ್ನ ಜೊತೆ ನೂರು ದಿನಗಳವರೆಗೂ ಇರಲು ಒಪ್ಕೋತಾನ?
ಹ್ಞೂ, ನೀನು ದೇವರನ್ನ ಚೆನ್ನಾಗಿ ಪ್ರಾರ್ಥಿಸ್ಕೊಂಡ್ರೆ ಒಪ್ಕೋಬೋದು. ಅವಳ ಮುಖ ಮೊರದಗಲವಾಯಿತು. ಹಾಗಾದರೆ ಈಗಲೇ ಮನೆಗೆ ನಡಿ, ನಾನು ಈ ದಿನವೇ ದೇವರಲ್ಲಿ ಬೇಡ್ಕೋತೀನಿ, ಬೇಗ ನಡಿಯಪ್ಪ ಎಂದು ತಂದೆಯ ತುದಿ ಬೆರಳನ್ನ ಹಿಡಿದು ಹೋಗಲನುವಾದಳು. ಶ್ರೀವತ್ಸ ಈಗ ಇಬ್ಬಂದಿಯಲ್ಲಿ ಸಿಕ್ಬಿದ್ದಿದ್ದ. ಆ ರಾತ್ರಿಯಲ್ಲಿ ಹೋಗಿ ಮಾಜಿ ಪತ್ನಿಯ ಮನೆಯಲ್ಲಿ ಉಳಿದುಕೊಳ್ಳುವುದೇ? ಅವನು ಪಂಕಜಳ ಕಡೆ ನೋಟವನ್ನ ಹಾಯಿಸಿದಾಗ ಅವಳು ಈಗಾಗಲೇ ಎದ್ದು ಅವನಿಗೆ ಬೆನ್ನು ಮಾಡಿ ನಿಂತಿದ್ದಳು. ಅವಳು ಹ್ಞೂ ಅಥವಾ ಊಹು ಎನ್ನುವ ಸ್ಥಿತಿಯಲ್ಲೂ ಇರಲಿಲ್ಲ. ಬಂದ ಪರಿಸ್ಥಿತಿಯನ್ನ ಎದುರಿಸೋಣ ಎಂದು ಮಾತ್ರ ಸಿದ್ಧಳಾಗಿದ್ದಳು. ತಮ್ಮ ಸಂಭಾಷಣೆಯ ನಡುವೆ ದೇವರ ಹೆಸರು ಬಂದಿದ್ದರಿಂದ ಆ ಪರಮಾತ್ಮನೇ ನಿರ್ಧರಿಸಲಿ ಎಂಬಂತೆ ಇದ್ದಳು. ಶ್ರೀವತ್ಸನ ಕಾರಿನಲ್ಲಿ ಮೂವರು ಕುಳಿತ ಮೇಲೆ ಕಾರು ಮಾತಿಲ್ಲದೆ ಸಾಗಿತು. ಮಧ್ಯದಲ್ಲಿ ಯಾರೂ ಮಾತಾಡಲಿಲ್ಲ. ಪಂಕಜ ಮತ್ತು ಶ್ರೀವತ್ಸರಿಬ್ಬರು ವಿಧಿಯ ವೈಚಿತ್ರಕ್ಕೆ ಬೆರಗಾಗಿ ಮುಂದೇನಾಗುತ್ತದೋ ಎಂದು ತವಕದಿಂದ ಕಾಯ್ತಾ ಇದ್ರು. ಮೀನಾಳ ಆಲೋಚನೆಯೇ ಬೇರೆಯಾಗಿತ್ತು. ದೇವರು ತಂದೆಯನ್ನ ಕಾರಿನ ಸಹಿತ ತನ್ನ ಬಳಿಗೆ ಹೇಗೋ ಕಳಿಸಿದ್ದಾನೆ. ತಾನೇಕೆ ಮರುದಿನ ತಂದೆಯೊಂದಿಗೆ ಕಾರಿನಲ್ಲಿ ಹೋಗಿ ಸ್ಕೂಲಿಂದ ಮುಂದಿಳಿಬಾರ್ದು? ಇಂತಹ ಒಳ್ಳೆಯ ತಂದೆಯನ್ನ ಅವರಿಗೆಲ್ಲ ಖಂಡಿತ ತೋರಿಸ್ಬೇಕು. ಹಾ, ಅದೇ ನಮ್ಮ ಮನೆ. ಪಂಕಜ ರಸ್ತೆಯ ಬಲಗಡೆಗಿದ್ದ ಒಂದು ಮನೆಯತ್ತ ಬೊಟ್ಟು ಮಾಡಿದ್ದಳು. ಹಾಗೆ ತೋರಿಸುವಾಗ ಆಕಸ್ಮಿಕವಾಗಿ ಅವಳ ಕೈ ಶ್ರೀವತ್ಸನ ಗಲ್ಲಕ್ಕೆ ತಾಗಿತು. ಅವಳ ಮೈಯಲ್ಲಿ ಮಿಂಚೊಂದು ಸುಳಿದಂತಾಗಿ ಅವಳು ರೋಮಾಂಚನಗೊಂಡಳು. ಮೀನಾ ತಮ್ಮ ಮನೆಯ ದೇವರ ಕೋಣೆಗೆ ಹೋಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಂತೆ ಶ್ರೀವತ್ಸ ಪಂಕಜಳತ್ತ ತಿರುಗಿ, ನನ್ನ ಬಗ್ಗೆ ಅವಳಿಗೇನು ತಿಳಿಸಿರುವೆ? ನಾನು ಬದುಕಿದ್ದೀನ ಸತ್ತಿದ್ದೀನ ಎಂಬಂತೆ ಕಣ್ಣಲ್ಲಿಯೇ ಅವಳನ್ನ ಪ್ರಶ್ನಿಸಿದ. ಅದಕ್ಕೆ ಪಂಕಜ ಉತ್ತರವಾಗಿ ಸನ್ನೆ ಮಾಡಿದಳು. ನಾನೇನು ಮಾಡಲಾಗ್ಲಿಲ್ಲ. ಒಂದೇ ರಾತ್ರಿಯಲ್ಲಿ ಅಪ್ಪನನ್ನ ತಂದು ತನ್ನ ಮುಂದೆ ನಿಲ್ಲಿಸಬೇಕೆಂದಳು. ನನ್ನನ್ನು ಕ್ಷಮಿಸಿ. ಅಷ್ಟರಲ್ಲಿ ಮೀನಾ ದೇವರ ಕೋಣೆಯಿಂದ ಇವರ ಬಳಿಗೆ ಬಂದಳು. ಅಪ್ಪ ಅಪ್ಪ, ನೋಡಿದ್ದೀರಾ, ದೇವರು ನನ್ನ ಮಾತಿಗೆ ಒಪ್ಕೊಂಡಿದ್ದಾನೆ. ನಾನು ಒಳ್ಳೆಯವಳಾಗಿದ್ದು ಚೆನ್ನಾಗಿ ಓದಿದ್ದರಿಂದಲೇ ಅಲ್ವೇ ನೀವಿಲ್ಲಿಗೆ ಬಂದದ್ದು. ನಾಳೆ ನನ್ನೊಂದಿಗೆ ಸ್ಕೂಲಿಗೆ ಬರ್ತೀರಾ ಅಪ್ಪ? ಅಯ್ಯೋ ರಾಮ, ಈಗೇನ್ ಮಾಡ್ಲಿ? ಮೀನಾಳ ಈ ಬೇಡಿಕೆಗೆ ಏನ್ ಹೇಳುವುದೆಂದೇ ಶ್ರೀವತ್ಸನಿಗೆ ತಿಳಿಲಿಲ್ಲ. ಆದರೆ ಪಂಕಜ ಅವನ ಪರವಾಗಿ ನಿರ್ಧಾರ ತಿಳಿಸಿದ್ದಳು. ಹಾಗೆ ಆಗ್ಲಮ್ಮ, ನಾಳೆ ಅಪ್ಪ ನಿನ್ನೊಂದಿಗೆ ಬರಬೇಕು ಅಷ್ಟೇ ತಾನೇ? ಬರ್ತಾರೆ. ಈ ದಿನ ಅವರು ನಿನ್ನೊಂದಿಗೆ ಮಲಗ್ತಾರೆ, ಸರಿ ತಾನೇ? ತಣ್ಣನೆಯ ಮಂದಾಲಿನ ಒಂದು ಅವನನ್ನ ಸವರಿಕೊಂಡು ಹೋದಂತಾಯ್ತು. ಒಂದು ಕ್ಷಣ ಅವನ ತಲೆಯಲ್ಲಿ ವಿಚಾರಗಳ ಅಲ್ಲೋಲ ಕಲ್ಲೋಲವಾಗಿ ಅಲ್ಲಿಂದ ಹೊರಟೋಗ್ಲ ಎಂದುಕೊಂಡ. ಶ್ರೀವತ್ಸ ಅಷ್ಟರಲ್ಲಿ ತನ್ನ ಎಂದಿನ ಸಂಯಮವನ್ನ ಉಳಿಸ್ಕೊಂಡ. ಆಗ ರಾತ್ರಿ ಒಂಬತ್ತು ಮೂವತ್ತರ ಸಮಯವಾಗಿತ್ತು. ಯಾರಿಗೂ ಹಸಿವು ಎನಿಸ್ಲಿಲ್ಲ. ಆರ್ತಕ್ಷತೆಯಲ್ಲಿ ಭಾರೀ ಔತಣದ ಊಟ ಮುಗ್ದದ್ದರಿಂದ ಮನೆಯಲ್ಲಿ ಮತ್ತೆ ತಿನ್ಬೇಕೆನಿಸ್ಲಿಲ್ಲ. ಮೀನಾ ತನ್ನ ತಂದೆಯ ಕೈ ಹಿಡಿದೆಳೆಯುತ್ತಾ, ಅಪ್ಪ ಬಾಪ, ನಾನು ನಿದ್ದೆ ಮಾಡಬೇಕು ಎಂದಳು. ಶ್ರೀವತ್ಸನ ಮನಸ್ಸಿನಲ್ಲಿ ಹೃದಯ ಹಾಗೂ ಬುದ್ಧಿಗಳ ತಿಕ್ಕಾಟ ನಡೆದಿತ್ತು. ಅವನಿಗೇನು ತೋಚಲಿಲ್ಲ. ಮೀನು, ಮೀನು ಮರಿ, ನೀನ್ ಮಲ್ಗಮ್ಮ, ಇದೋ ನಾನೀಗಲೇ ಬಂದೆ, ಸರಿನಾ? ಅವನಿಗೆ ಇದರ ಬಗ್ಗೆ ತೀರ್ಮಾನಿಸಲು ಕೆಲವು ಕ್ಷಣಗಳ ಕಾಲ ಅವಕಾಶವಾದರೂ ಬೇಕಿತ್ತು. ಆದರೆ ಮೀನಾ ತನ್ನ ಕೈಗಳನ್ನು ಚಾಚುತ್ತಾ ಪ್ರಾಮಿಸ್ ಎಂದಳು. ಅವನ ಪಿತೃ ಹೃದಯ ಚಡಪಡಿಸ್ತು. ಆದರೂ ಸಾವರಿಸ್ಕೊಂಡು ಆಲ್ ರೈಟ್ ಪ್ರಾಮಿಸ್ ಎನ್ನುತ್ತಾ ಅವಳ ಕೋಮಲ ಹಸ್ತವನ್ನ ಸವರಿದ. ಮುಂದೆರಡು ಕ್ಷಣಗಳಲ್ಲೇ ಮಗು ಮಲಗಿ ನಿದ್ರಿಸ್ತು. ಆ ದಿನ ತನಗೆ ಕತೆ ಹೇಳು ಎಂದೂ ಸಹ ತಾಯಿಯನ್ನ ಪೀಡಿಸ್ಲಿಲ್ಲ. ಇದೇನು ಮಾಡ್ಬಿಟ್ಟೆ? ಕೋಣೆಯಲ್ಲಿ ಅವರಿಬ್ಬರೇ ಉಳಿದಾಗ ಶ್ರೀವತ್ಸ ಪಂಕಜಳತ್ತ ತಿರುಗಿ ಎಳೆದ.
ಅವನು ಅಸಹಾಯಕತೆಯಲ್ಲಿ ಮುಳುಗಿದ್ದ. ನಡೆಯುತ್ತಿದ್ದ ಘಟನೆಗಳನ್ನು ಅವನು ಸ್ವಲ್ಪ ನಿಯಂತ್ರಿಸುವ ಹಾಗಿರಲಿಲ್ಲ. ಒಂದರ ನಂತರ ಒಂದು ಘಟನೆಗಳು ಕನಸಿನಲ್ಲೆಂಬಂತೆ ಎಲ್ಲವೂ ನಡೆದವು. ಈಗ ಅವನು ತನ್ನ ಮಾಜಿ ಪತ್ನಿಯ ಮನೆಯಲ್ಲಿ ಅವಳಿಂದ ಎರಡಡಿ ಸಮೀಪದಲ್ಲಿ ನಿಂತಿದ್ದ. ಕ್ವಾಲಿಟಿಯವರಿಗೆ ಈ ವಿಷಯ ತಿಳಿದ್ರೆ ಇದು ಮತ್ತೊಂದು ಹಗರಣವಾದೀತು ಎಂದುಕೊಂಡ. ಇದು ದೇವರ ಚಿತ್ತಕ್ಕೆ ಬಿಟ್ಟ ತೀರ್ಪು ಎಂದು ಸುಮ್ಮನಾದ. ಪಂಕಜ ಈಗ ಪೂರ್ತಿ ಜವಾಬ್ದಾರಿಯನ್ನು ಅವನ ಹೆಗಲಿಗೆ ಕಟ್ಟಿದ್ದಳು. ಜೀವನದ ಜಂಜಾಟಗಳಿಂದ ಬೇಸತ್ತ ಅವಳು ಕುಟುಂಬದ ಹೊಣೆಗಾರಿಕೆ ಹೊತ್ತು ಬೇಸರಗೊಂಡಿದ್ದಳು. ಈ ರಾತ್ರಿ ನೀವಿಲ್ಲೇ ಮಲಗ್ತೀರೇನು? ವ್ಯಾವಹಾರಿಕವಾಗಿ ಅವಳು ಪ್ರಶ್ನಿಸಿದ್ದಳು. ಅವಳ ಮುಖದಲ್ಲಿ ಕಂಡು ಕಾಣದಂತೆ ಒಂದು ತುಂಟ ನಗು ತೇಲಿ ಮರೆಯಾಯಿತು. ಅವಳ ಪ್ರಶ್ನೆ ಅವನನ್ನ ಹಿಡಿದಲುಗಿಸಿತು. ಅವನ ಮಗಳು ಪ್ರಮಾಣ ಮಾಡುವಂತೆ ಕೇಳಿದಾಗ ಅವನ ಬಳಿ ತನ್ನದಾದ ಆಯ್ಕೆ ಉಳಿದಿತ್ತೆ? ಮತ್ತೆ ಅವನು ವಿಧಿಗೆ ಮೊರೆ ಹೋದ. ತನ್ನ ಕಚೇರಿಯಲ್ಲಿ ಶೀಘ್ರ ನಿರ್ಣಾಯಕನೆಂದು ಖ್ಯಾತಿ ಗಳಿಸಿದ್ದವನು ಇಲ್ಲಿ ಬಾಯಿ ಬಿಡಲು ಆಗ್ಲೇ ಇಲ್ಲ. ಆದರೆ ಒಂದನ್ನ ಮಾತ್ರ ನೆನಪಿಡಿ, ಪಂಕಜ ತನ್ನ ಅಭಿಪ್ರಾಯವನ್ನ ಹೊರಗೆಡವಿದಳು. ನಾವು ಈಗಾಗಲೇ ವಿಚ್ಛೇದನ ಪಡೆದು ಅಗಲಿದವರು ಎಂಬುದನ್ನ ಮರಿಬೇಡಿ. ಶ್ರೀವತ್ಸ ಆಗು ಹೋಗುಗಳನ್ನ ಗಮನಿಸಿಕೊಂಡು ನಿರ್ಣಯ ತೆಗೆದುಕೊಳ್ಳುವುದರಲ್ಲಿ ಚಾಣಾಕ್ಷನಾಗಿದ್ದ. ಕೆಲಸಕ್ಕೆ ಸೇರಿದ ಏಳೇ ವರ್ಷಗಳ ಅನುಭವದಲ್ಲಿ ಅವನು ಜನರಲ್ ಮ್ಯಾನೇಜರ್ ಆಗಿದ್ದಾನೆಂದರೆ ಅದು ಅವನ ವಿವೇಕದ ಪ್ರತೀಕವಲ್ವೇ? ಇದುವರೆಗಿನ ಈ ದಿನದ ಘಟನೆಗಳಿಂದ ಪಂಕಜ ಮನಸ್ಸಿನಲ್ಲಿ ನಡೆಯುತ್ತಿರುವ ಹೋರಾಟವೇನೆಂದು ಅರಿಯದಂಥ ಮೂರ್ಖ ಅವನಲ್ಲ. ಪ್ರತಿ ಬಾರಿಯೂ ತೀರ್ಮಾನವನ್ನ ಅವನ ವಶಕ್ಕೆ ಬಿಡ್ತಾ ಇದ್ದಳು. ಇಂಥ ಸಂದರ್ಭದಲ್ಲಿ ಅವನೊಂದು ಪ್ರಮುಖ ನಿರ್ಣಯಕ್ಕೆ ಬದ್ಧನಾಗದಿದ್ದಲ್ಲಿ ಜೀವನದ ಅಮೂಲ್ಯ ನಿಧಿಯನ್ನ ಅವನು ಕಳೆದುಕೊಳ್ಬೇಕಾಗಿತ್ತು. ನಾವಿಬ್ಬರು ವಿಚ್ಛೇದನ ಪಡೆದು ಅಗಲಿದವರು ಎಂದೇ ಅಲ್ವೇ? ಅವನು ಒಂದು ದೃಢ ನಿರ್ಧಾರಕ್ಕೆ ಬಂದು ಎರಡರಲ್ಲೊಂದು ಎಂದು ನಿಶ್ಚಯಿಸಿಯೇ ಕೇಳಿದ. ಹೌದು, ವಿಚ್ಛೇದನಕ್ಕೆ ಸಂಬಂಧಿಸಿದ ನಿನ್ನ ಕಾಗದ ಪತ್ರಗಳೆಲ್ಲಿವೆ? ಅದನ್ನು ತರ್ತೀಯಾ? ಸರಿ ಎಂದ ಪಂಕಜ ಬೀರುವಿನಲ್ಲಿದ್ದ ಉದ್ದನೆಯ ಲಕೋಟೆಯನ್ನ ತಂದು ಅವನ ಕೈಗಿತ್ತಳು. ಅದನ್ನ ಅವಳು ಅವನ ಮುಂದಿಡುತ್ತಿದ್ದಂತೆ ಶ್ರೀವತ್ಸ ಉದ್ಗರಿಸಿದ. ಈ ಪ್ರಪಂಚದಲ್ಲಿ ನಮ್ಮಿಬ್ಬರಿಗೆ ಬಿಟ್ಟು ಇನ್ಯಾರಿಗೂ ಈ ಕಾಗದ ಪತ್ರಗಳ ಬೆಲೆ ತಿಳಿಯದು. ನನಗಂತೂ ಇದರ ಅವಶ್ಯಕತೆ ಕಾಣಿಸ್ತಿಲ್ಲ. ನೀನೇಕೆ ಇದನ್ನು ಹರಿದು ಬಿಸಾಡಬಾರ್ದು? ಅವಳ ಕಿವಿಯಲ್ಲಿ ಮಂಗಳ ಧ್ವನಿ ಮೊಳಗುತ್ತಿರುವ ಅನಿಸಿಕೆಯೊಡನೆ ಅವಳು ಸರಸರನೆ ಆ ನೀರಸ ಕಾಗದಗಳನ್ನು ಹರಿದು ಚಿಂದಿ ಮಾಡಿದಳು. ಇಷ್ಟು ಮಾತ್ರಕ್ಕೆ ನಮ್ಮ ನಿಲುವಿನಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಎಂದು ನನಗನ್ನಿಸ್ತಿಲ್ಲ ಎಂದಳು ಪಂಕಜ. ಕ್ವಾಲಿಟಿಯ ಮ್ಯಾನೇಜರ್ ಅವಳತ್ತ ಒಮ್ಮೆ ದೃಷ್ಟಿ ಹಾಯಿಸಿ ತನ್ನ ಕಣ್ಣಿನ ಹುಬ್ಬುಗಳನ್ನು ಹಿಗ್ಗಿಸುತ್ತಾ, ಈ ಹೆಂಗಸರು ತಮ್ಮ ಮನಸ್ಸಿನ ಭಾವನೆಗಳನ್ನೇಕೆ ಒಗಟಿನಲ್ಲಿ ವ್ಯಕ್ತಪಡಿಸ್ತಾರೆ ಎಂದು ತನ್ನಲ್ಲೇ ಗೊಣಗುತ್ತಾ ತಲೆಯಲುಗಿಸಿದ. ಸರಿ, ಆದರೆ ಇಷ್ಟೊತ್ತಿನಲ್ಲಿ ಮನೆಯಲ್ಲಿ ಹೂವಿನ ಹಾರಗಳು ಇರುವ ಸಾಧ್ಯತೆ ಇಲ್ಲ ಅಲ್ವೇ? ಆ ಮ್ಯಾನೇಜರ್ ಸೀತಾರಾಮರ ಪಟಕ್ಕೆ ತಗಲಿ ಹಾಕಿದ್ದ ಶ್ರೀಗಂಧದ ಹಾರಗಳು ಕೆಳಗೆ ಬೀಳ್ತದೆಯೇನೋ ಎಂದು ನಿರೀಕ್ಷಿಸಿದ. ಅದನ್ನು ನಾನು ತರ್ತೀನಿ. ಅವಳ ಸ್ವರದಲ್ಲಿ ಜೇನು ಒಸರುತ್ತಿದ್ರೆ ನಡಿಗೆಯಲ್ಲಿ ಕುಣಿತದ ಸಂಭ್ರಮವಿತ್ತು. ಈ ಸಂದರ್ಭಕ್ಕಾಗಿ ಅವಳ ಹೃದಯ ಅದೆಷ್ಟು ಕನಸುಗಳನ್ನ ಕಂಡಿತ್ತು. ಪಂಕಜ ಹಾರಗಳ ಹುಡುಕಾಟದಲ್ಲಿದ್ದಾಗ ಶ್ರೀವತ್ಸ ತುಂಬಿ ಬಂದ ಮನಸ್ಸಿನಿಂದ ಗದ್ಗದಿತನಾಗಿ ಹೇಳ್ದ, ಪಂಕಜ, ನಿನಗೆ ಗೊತ್ತಾ, ನಮ್ಮ ಭಾರತದ ಸಮಾಜದಲ್ಲಿ ವಿಚ್ಛೇದನ ಪಡೆಯುವುದು ಎಷ್ಟು ಸುಲಭವೋ ಮರುಮದುವೆಗೆ ಸಿದ್ಧತೆ ಮಾಡಿಕೊಳ್ಳುವುದು ಅದರ ಸಾವಿರ ಪಟ್ಟು ಕಷ್ಟಕರ. ಹೌದು ಅಂದ್ರೆ ನಿಮ್ಮ ಮಾತು ನಿಜ ಎಂದು ನುಡಿದ ಎರಡು ನಿಮಿಷದಲ್ಲಿ ಅವಳು ಬಂದಳು. ಹಾರದ ಬದಲಿಗೆ ಇದಾಗಬಹುದೇ? ಅವಳು ತನ್ನ ಬಳಿ ಇದ್ದ ಉಲ್ಲನ್ ಬಂಡಲ್ನಿಂದ ಎರಡು ದಾರಗಳನ್ನು ಬೆಸೆದು ಅದಕ್ಕೆ ಅರಿಶಿನ ಹಚ್ಚಿ ದೇವರ ಮುಂದಿಟ್ಟು ನಮಸ್ಕರಿಸಿ ತಂದಿದ್ದಳು. ಮನ ಮಿಡಿಯುವ ಆ ದೃಶ್ಯವನ್ನು ಕಂಡು ಶ್ರೀವತ್ಸ ಸಂತಸವನ್ನ ವ್ಯಕ್ತಪಡಿಸುತ್ತಾ ಇದು ನಮ್ಮ ಬಿಡಿಸಲಾಗದ ಬಂಧನಕ್ಕೆ ಭದ್ರ ಬುನಾದಿಯಾಗಿರುತ್ತದೆ ಎಂದು ತನ್ನ ಅಭಿಪ್ರಾಯ ತಿಳಿಸ್ದ. ಪೂಜಾ ಕೊಠಡಿಯಲ್ಲಿ ಪಂಕಜ ಹಲವಾರು ದೇವರ ಪಟಗಳನ್ನು ಸಾಲಾಗಿ ಜೋಡಿಸಿದ್ದಳು. ನಡುವಿನಲ್ಲಿದ್ದ ಸೀತಾರಾಮರ ವಿಗ್ರಹದ ಬಳಿ ಬಂದು ಅವರು ಒಟ್ಟಾಗಿ ನಮಸ್ಕರಿಸಿದ್ರು. ದೇವರ ಎದುರಿನಲ್ಲಿ ನಿಂತು ಶ್ರೀವತ್ಸ ಪಂಕಜ ಉಲ್ಲನ್ ಹಾರಗಳನ್ನು ಬದಲಾಯಿಸಿಕೊಂಡ್ರು. ಶ್ರೀವತ್ಸ ಕರಡಿಗೆಯಲ್ಲಿದ್ದ ಕುಂಕುಮವನ್ನು ತೆಗೆದು ಪಂಕಜಳ ಬೈತಲೆಗೆ ಸಿಂಧೂರ ಹಚ್ಚಿದ. ತುಂಬಿ ಬಂದ ಹೃದಯದ ಬಡಿತವೇ ವೇದ ಮಂತ್ರಗಳ ಘೋಷಣೆಯಾಗಿರಲು ಧರ್ಮ ಸಮ್ಮುಖವಾಗಿ ಅವರು ಮತ್ತೊಮ್ಮೆ ಪತಿ ಪತ್ನಿಯಾದರು. ಸಂತೋಷ ಉದ್ವೇಗಗಳಿಂದ ಪಂಕಜಾಳ ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕಿ ಬರಲು ಪಂಕಜ ಬಾಗಿ ಪತಿಯ ಪಾದಗಳನ್ನು ಕಣ್ಣಿಗೊತ್ತಿಕೊಳ್ಳುತ್ತಾ, ಏಳೇಳು ಜನ್ಮಕ್ಕೂ ಕಾಯ ವಾಚ ಮನಸ ನಿಮ್ಮ ಧರ್ಮ ಪತ್ನಿಯಾಗಿಯೇ ಉಳಿಯಲು ಬಯಸುತ್ತೇನೆ ಶ್ರೀವತ್ಸ ಎಂದಳು. ತುಂಬಿ ಬಂದ ಪ್ರೀತಿಯಿಂದ ಅವಳನ್ನು ತನ್ನ ಎದೆಗೊರಗಿಸಿಕೊಂಡು, ಇಲ್ಲ ಇಲ್ಲ ಪಂಕಜ, ನನ್ನ ಪಾದಕ್ಕೆ ನೀನು ನಮಸ್ಕರಿಸಬೇಕಿಲ್ಲ, ಪಾಪ ಮಾಡಿದವನು ನಾನು, ನೀನು ಕ್ಷಮಿಸಬೇಕಷ್ಟೇ ಎಂದು ತಾನು ಬಗ್ಗಿ ಅವಳ ಪಾದ ಮುಟ್ಟಲು ಬಂದ. ಸರ್ರನ್ನೇ ತನ್ನ ಕಾಲುಗಳನ್ನು ಹಿಂದೆ ಕೆಳೆದುಕೊಂಡ ಪಂಕಜ, ಇದೇನು ಮಾಡಿದ್ರಿ ಶ್ರೀವತ್ಸ? ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗಂಡ ಎಂದಾದರೂ ಹೆಂಡತಿಯ ಕಾಲು ಮುಟ್ಟುವುದೇ? ಅದು ಅವಳ ಸೌಭಾಗ್ಯಕ್ಕೆ ಕುಂದು ತರುತ್ತದೆ. ಕಂಬನಿ ತುಂಬಿ ನುಡಿದ ಅವಳ ಮಾತುಗಳಿಗೆ ಉತ್ತರಿಸಲಾರದೆ ಶ್ರೀವತ್ಸ ಅವಳನ್ನು ತನ್ನ ಬಾಹುಗಳಲ್ಲಿ ಅಡಗಿಸಿಕೊಂಡ. ಸಂತೋಷದಿಂದ ಪಂಕಜಳ ಮನಸ್ಸು ಸಂಗೀತ ಹಾಡ್ತಿತ್ತು. ಪತಿಯಿಂದ ದೂರವಿದ್ದಳೇ ಹೊರತು ಪಂಕಜ ಗಂಡನ ಇಷ್ಟಾನಿಷ್ಟಗಳನ್ನು ಮರೆತಿರಲಿಲ್ಲ. ಮಲಗುವುದಕ್ಕೆ ಮೊದಲು ಅವನು ಇಷ್ಟಪಡ್ತಿದ್ದ ಬಿಸಿ ಬಿಸಿ ಹಾರ್ಲಿಕ್ಸನ್ನು ಬೆರೆಸಿ ತಂದಳು. ಅವಳು ತನ್ನದೇ ಲಹರಿಯಲ್ಲಿ ಅಡುಗೆ ಮನೆಯಲ್ಲಿ ದೇವರ ಕೃಪೆಯಿಂದ ಘಟಿಸಿದ ಘಟನೆಗಳನ್ನು ನೆನೆಯುತ್ತಿದ್ರೆ ತಡವಾದ ಕಾರಣ ಅಪೂರ್ವ ಮನಃಶಾಂತಿಯಿಂದ ಮಗಳು ಮೀನಾಳನ್ನ ತನ್ನ ಎದೆಗವಚಿಕೊಂಡು ಹಾಯಾಗಿ ನಿದ್ರಿಸಿದ್ದ ಶ್ರೀವತ್ಸ. ಆನಂದವಾಗಿ ನಿದ್ರಿಸುತ್ತಿದ್ದ ತಂದೆ ಮಗಳನ್ನು ಎಬ್ಬಿಸುವ ಗೊಡವೆಗೆ ಅವಳು ಹೋಗಲಿಲ್ಲ. ಅಂತೆಯೇ ಅವಳು ಪಕ್ಕದ ಹಜಾರದಲ್ಲಿದ್ದ ಸೋಫಾದ ಮೇಲೆ ಹೋಗಿ ಮಲಗಿದ್ದಳು. ನಿದ್ರೆ ಅವಳಿಂದ ದೂರವೇ ಉಳಿಯಿತು. ಮತ್ತೊಮ್ಮೆ ತಾನು ವಿವಾಹಿತ ಸ್ತ್ರೀಯಾಗಿದ್ದೇನೆ, ಅದಕ್ಕಿಂತ ಮುಖ್ಯವಾಗಿ ಪುಟ್ಟ ಮೀನಾಳಿಗೆ ತಂದೆ ದೊರಕಿದ್ದಾರೆ ಎಂಬ ಭಾವನೆ ಅವಳನ್ನು ಗಗನದಲ್ಲಿ ತೇಲಿಸ್ತಿತ್ತು. ಶ್ರೀವತ್ಸನನ್ನ ಅಗಲಿ ತಾನು ಎರಡು ವರ್ಷಗಳ ಕಾಲ ಹೇಗಿದ್ನೋ ಎಂದು ನಂಬಲೂ ಆಗ್ತಿಲ್ಲ. ಮತ್ತೆ ಹೊಸದಾಗಿ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳಲು ಅವಳಿಗೆ ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು. ತನ್ನ ಜೀವನದಲ್ಲಿ ಮತ್ತೆ ಶ್ರೀವತ್ಸನ ಪ್ರವೇಶವಾಗಿದೆ ಎಂಬುದೇ ಅವಳಿಗೆ ಅತಿ ಮಧುರವಾದ ಭಾವನೆಯಾಗಿತ್ತು. ಮೊದಮೊದಲು ಮಂಜುಳಾಳ ಮದುವೆಗೆ ಹೋಗುವುದು ಬೇಡವೋ ಎಂಬ ಜಿಜ್ಞಾಸೆಯಲ್ಲಿ ಅವಳಿದ್ದಳು. ಆ ನಂತರ ಅಳೆದು ಸುರಿದು ಆರ್ತಕ್ಷತೆಗೆ ಮಗಳ ಸಹಿತ ಬಂದಿದ್ದಳು. ಆ ಗಳಿಗೆ ಅವಳ ಜೀವನದ ಅಮೃತ ಗಳಿಗೆಯಾಗಿ ಮಾರ್ಪಟ್ಟಿತ್ತು. ಆ ದಿನ ನಡೆದದ್ದೆಲ್ಲ ಕನಸೋ ನನಸೋ ಎಂದು ತನ್ನನ್ನು ತಾನೇ ಚಿವುಟಿಕೊಂಡು ತೃಪ್ತಿಪಟ್ಟು ಆನಂದದಿಂದ ನಿದ್ರಿಸಿದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.